ಗಾರ್ಬೇಜ್ ಸಿಟಿ ನಾನು ಹೇಳಿ ಮರ್ತ್ಬಿಟ್ಟಿದ್ದೆ, ಗಾರ್ಬೇಜ್ ಸಿಟಿ. ಈಗ ವಿಜಯವಾಣಿ ಪತ್ರಿಕೆಯವ್ರು ಬರ್ದವ್ರೆ, ಅಲ್ಲಿ ಕಸ ಇಲ್ಲಿ ಕಸ ಎಲ್ಲೆಲ್ಲೂ ಕಸ ಅಂತ. ಎಲ್ಲೆಲ್ಲೂ ಕಸ. ನೀವೆಲ್ಲನ ಹೋಗಿ, ಅದೇ ನಾವು ಬುದ್ಧ ಹೇಳ್ತಾ ಇದ್ನಲ್ಲ, ಸಾಸಿವೆ ಯಾರು ಸಾವಿಲ್ಲದ ಮನೆಯಲ್ಲಿ ಸಾಸಿವೆ ತತ್ತ ಅಂತ. ಯಾವ ರಸ್ತೆಯಲ್ಲಿ ಕಸ ಇಲ್ಲ ತಗೊಂಬನ್ನಿ ನೋಡೋಣ, ಅವಾರ್ಡ್ ಕೊಡೋಣ ಅವ್ರಿಗೆ, ಅವಾರ್ಡ್ ಕೊಡೋಣ.
ಓಕೆ, ನೆಕ್ಸ್ಟ್ ಮುಂದಕ್ಕೆ ಹೋಗುವ.
ಆ ರೀತಿ ಇವತ್ತು ಕಸದ ರಾಶಿ ರಾಶಿ ಇದೆ. ನಮ್ಮ ನಾಯಕರು ಹೇಳಿದ್ರು, ನಮ್ಮ ನಾಯಕರು ಏನ್ ಹೇಳಿದ್ರು, ಯಾರು ಒದ್ದು ಹೇಳಿದ್ರು, ದೇವ್ರು ಬಂದ್ರು ಉದ್ಧಾರ ಮಾಡಕ್ಕಾಗಲ್ಲ ಹೋಗ್ರಿ ಅಂದ್ಬಿಟ್ರು. ದೇವ್ರು ಬಂದ್ರು ಬೆಂಗಳೂರನ್ನ ಉದ್ಧಾರ ಮಾಡಕ್ಕಾಗಲ್ಲ ಹೋಗ್ರಿ, ಹಾಳಾಗೋಗ್ರಿ ಅನ್ನೋ ತರ ಅವರು ಆಗಲ್ಲ ಅಂತ ಹೇಳ್ಬಿಟ್ರು. ಇವತ್ತು ಬೆಂಗಳೂರಿನ ರಸ್ತೆಗಳು ಗುಂಡಿಗಳ ಊರು, ಗುಂಡಿಗಳ ಊರು,
ನೀವು 5 ವರ್ಷದಿಂದ ಮಾನ್ಯ 5 ವರ್ಷದಿಂದ ಮಾಡಿರಂತ
ರಂಗನಾಥ್
ಗುಂಡಿಗಳ ಊರು.
ವಿಚಾರಕ್ಕೋಸ್ಕರ ಯಾರು ಬಂದ್ರು ಮಾಡಕ್ಕಾಗಲ್ಲ ಅಂತ ಹೇಳಿದ್ದು.
ಬೇಗ ಮುಗಿಸಿ.
ಇನ್ನ ಮೂರನೇ ಪ್ಯಾರಾಕ್ ಬಂದಿದೆ.
ಬಿಜೆಪಿ ಅವರ 3.5 ವರ್ಷ ಆಡಳಿತದ ವ್ಯವಸ್ಥೆ ಬಗ್ಗೆ ಹೇಳಿರಂತ ಮಾತು.
ಅಪೋಸಿಷನ್ ನನಗ್ ನೀವು ತಡೆ ಮಾಡಬಾರ್ದು, ನನಗ್ ತಡೆ ಮಾಡಬಾರ್ದು ನೀವು. ನಾನ್ ನೆನ್ನೆ ಎಲ್ಲ ಫ್ರೀ ಆಗಿ ಬಿಟ್ಬಿಟ್ನಲ್ಲ ನಿಮ್ಗೆ.
ನಿಮ್ಮವರೇ ಮಾತಾಡಿದ್ರು ನಿನ್ನೆ ಅಶೋಕ್, ನಿಮ್ಮ ಜಾಗದಲ್ಲಿ ಸುನಿಲ್ ಮಾತಾಡಿದ್ರು 1.5 ಗಂಟೆ.
ಅದೇ ಮಾತಾಡಿದ್ರು, ಎಲ್ಲರೂ ಮಾತಾಡಿದ್ರಲ್ಲ. ಅದರಿಂದ ಇಲ್ಲಿ ಕತ್ತಲಲ್ಲಿ ಕೆಂಪೇಗೌಡ ಬಡಾವಣೆ, ಕತ್ತಲಲ್ಲಿ ಕೆಂಪೇಗೌಡ ಬಡಾವಣೆ, ಮಳೆಗಾಲಕ್ಕೆ ಮೊದಲು ಕಿಲ್ಲರ್ ಗುಂಡಿಗಳು, ಮುಳುಗಿ ಹೋದ ಬೆಂಗಳೂರು, ಮುಳುಗಿದ ಬೆಂಗಳೂರು. ಇವೆಲ್ಲ ನಾನೆಲ್ಲ ಹೇಳ್ತಾ ಇರೋದು, ನಾಲ್ಕನೇ ಅಂಗ ಹೇಳ್ತಾ ಇರೋದು, ನಾಲ್ಕನೇ ಅಂಗ ಹೇಳ್ತಾ ಐತೆ ಮುಳುಗಿ ಹೋದ ಬೆಂಗಳೂರು ಅಂತ. ನಮ್ದು ಅದೇ ಅಭಿಪ್ರಾಯ. ಬೆಂಗಳೂರಿಗೆ ಅಭಿವೃದ್ಧಿಗೆ ಹಣ ಇಲ್ಲ. ಹಿಂದೆ ಯಾರ ಮುಖ್ಯಮಂತ್ರಿ ಇರ್ಲಿ, ಹಿಂದೆ ಮುಖ್ಯಮಂತ್ರಿಗಳಿದ್ದಾಗ ಬೆಂಗಳೂರು ಕರ್ನಾಟಕದಲ್ಲಿ ನಿಮ್ದೇನು ನಾವು ಬಡ್ಜೆಟ್ ಮಾಡ್ತೀರಿ, ಬಡ್ಜೆಟ್ ಅಲ್ಲಿ ಮೋಸ್ಟ್ಲಿ 60%ಗೂ ಹೆಚ್ಚು ತೆರಿಗೆಗಳು ಸಂಗ್ರಹ ನಮ್ಮ ಬೆಂಗಳೂರಿಂದಾನೇ ಆಗ್ತಾ ಇದ್ದಿದ್ದು. 60 ಮೇಲೆ ಅಂತ ಇಟ್ಕೊಳ್ಳಿ. ಯಾವುದೇ ಮುಖ್ಯಮಂತ್ರಿ ಆದ್ರೂ ಹಿಂದೆ ಏನಾಯ್ತು, ಎಲ್ಲಾ ನಗರಸಭೆಗಳಿಗೆ, ಎಲ್ಲಾ ಪುರಸಭೆಗಳಿಗೆ, ಎಲ್ಲಾ ಪಟ್ಟಣ ಪಂಚಾಯಿತಿಗಳಿಗೆ ನಿಮ್ಮ ರಿಜಿಸ್ಟ್ರೇಷನ್ ಸಬ್ ರಿಜಿಸ್ಟರ್ ಆಫೀಸಲ್ಲಿ ನಿಮ್ಗೆ ಇಂಪಾರ್ಟೆಂಟು ಬಡ್ಜೆಟ್. ಸಬ್ ರಿಜಿಸ್ಟರ್ ಆಫೀಸ್ಗಳಲ್ಲಿ ಯಾವುದೇ ರಿಜಿಸ್ಟ್ರೇಷನ್ ಆದ್ರೆ 3% ಅಲ್ಲಿಗೆ ಹೋಗ್ತಾ ಇತ್ತು ಲೋಕಲ್ ಬಾಡಿಗೆ. ಅದು ಪುರಸಭೆ ಇರ್ಲಿ, ನಗರಸಭೆ ಇರ್ಲಿ, ಎಲ್ಲ ಹೋಗ್ತಾ ಇತ್ತು. ಆಗ ಕಾರ್ಪೊರೇಷನ್ಗಳೆಲ್ಲ ಸಮೃದ್ಧಿಯಾಗಿತ್ತು, ಅವ್ರ ದುಡ್ಡಲ್ಲೇ ಅವರೇ ಮ್ಯಾನೇಜ್ ಮಾಡ್ಕೊಂತ ಇದ್ರು. ಹಿಂದೆ ಜನತಾದಳ ಸರ್ಕಾರ ಇದ್ದಾಗ ಇರ್ಲಿ, ಹಿಂದೆ ಇದ್ದಾಗ ಅದನ್ನ ತೆಗೆದಾಕ್ಬಿಟ್ರು. ಸ್ಥಳೀಯ ಸಂಸ್ಥೆಗಳು ಏನ್ ಆದಾಯ ಬರ್ತಾ ಇತ್ತು ಅದಕ್ಕೆ ಕೊಡ್ಲಿ ಪೆಟ್ಟು ಬಿದ್ದೋಯ್ತು. ಈಗ ಸ್ಥಳೀಯ ಸಂಸ್ಥೆಗಳಿಗೆ ಆದಾಯ ಬರ್ತಾ ಇಲ್ಲ. ಪ್ರತಿ ಬಾರಿನೂ ಬಂದು ಸರ್ಕಾರದ ಹತ್ರ ಭಿಕ್ಷೆ ನಿಂತ್ಕೊಬೇಕು.
ಬಿಜೆಪಿ ಬರುವಾಗ ಇತ್ತಾ?
ಎಲೆಕ್ಟ್ರಿಕ್ ಬಿಲ್ ಕಟ್ಟಕ್ಕೂ ನಗರಸಭೆ ಪುರಸಭೆಗಳಿಗೆ ಇದರಲ್ಲಿ ಎಲೆಕ್ಟ್ರಿಕ್ ಬಿಲ್ ಕಟ್ಟಕ್ಕೂ ಹಣ ಇಲ್ಲ ನಮ್ಮ ಹತ್ರ.
ಅದನ್ನ ದಯವಿಟ್ಟು ನಮ್ಮ ಉಪಮುಖ್ಯಮಂತ್ರಿಗಳು ಯೋಚನೆ ಮಾಡಿ, ಸ್ಥಳೀಯವಾಗಿ ಎಲ್ಲ ನಗರಸಭೆ ಇರ್ಬೋದು ಯಾವುದು, ಅಲ್ಲಿ ರಿಜಿಸ್ಟ್ರೇಷನ್ ಅಟ್ಲೀಸ್ಟ್ 1-2% ಆದ್ರೂ ಕೂಡ ಆ ಸ್ಥಳೀಯ ಸಂಸ್ಥೆಗಳಿಗೆ ಹೋದ್ರೆ ನಿಜಕ್ಕೂ ಆ ಸ್ಥಳೀಯ ಸಂಸ್ಥೆಗಳು ಅವರ ಸ್ವಂತ ಕಾಲ ಮೇಲೆ ನಿಲ್ಲೋಕೆ ಸಾಧ್ಯ ಆಗ್ತೈತೆ. ಆ ದೃಷ್ಟಿಯಿಂದ ಬೆಂಗಳೂರಿಗೆ ಇಷ್ಟೊಂದು ಆದಾಯ ಬರ್ತಕ್ಕಂಥ ಬೆಂಗಳೂರು, ಇಡೀ ವಿಶ್ವ ಬ್ರ್ಯಾಂಡ್ ಬೆಂಗಳೂರು ಅಂತ ಹೇಳ್ತಾರೆ. ಕೈಗಾರಿಕೆಗಳು ಕರ್ನಾಟಕಕ್ಕೆ ಬರಬೇಕು, ಬೆಂಗಳೂರಿಗೆ ಬರಬೇಕು ಅಂದ್ರೆ ಇಲ್ಲಿನ ವ್ಯವಸ್ಥೆಗಳೇನಿದೆ, ಅಭಿವೃದ್ಧಿ ಕಾರ್ಯಗಳು ಚಾಲನೆ ಆಗ್ಬೇಕು. 2 ವರ್ಷ ಆಯ್ತು, ಏನೂ ಇಲ್ಲ. ನಮ್ ಕಾನ್ಸ್ಟಿಟ್ಯೂಯೆನ್ಸಿಗೆ 10 ಕೋಟಿ ಕೊಟ್ಟಿದ್ದಾರೆ, 10 ಕೋಟಿ ನನ್ನ ಕಾನ್ಸ್ಟಿಟ್ಯೂಯೆನ್ಸಿಗೆ. ನಾನಿದ್ದಾಗ, ನಾವು ಅಂದ್ರೆ ಬಸವರಾಜ ಬೊಮ್ಮಾಯಿ ಅವರಿದ್ದಾಗ ನನ್ಗೆ ಹೇಳಿದ್ರು, ಇದಕ್ಕೆ ಹಣ ಬಿಡುಗಡೆ ಮಾಡಕ್ಕೆ. ಹಿಂದೆ ಸರ್ಕಾರ ಏನ್ ಕೊಟ್ಟಿತ್ತು ಅದ್ ನಾನು ಲೆಕ್ಕ ಹೇಳಲ್ಲ. ನಾನಿದ್ದಾಗೆ ಬೈರತಿ ಸುರೇಶ್ಗೆ 100 ಕೋಟಿ ಕೊಟ್ಟಿದ್ದೀನಿ. ಸಿದ್ದರಾಮಯ್ಯನವ್ರು ಫೋನ್ ಮಾಡಿದ್ರು, 100 ಕೋಟಿ ಕೊಟ್ಟಿದ್ದೀನಿ ಒಂದ್ ವರ್ಷಕ್ಕೆ. ನನಗೆ 10 ಕೋಟಿ, ನನಗೆ 10 ಕೋಟಿ ಕೊಟ್ಟಿದ್ದಾರೆ. ಅಂದ್ರೆ ನಾನು ಹೇಳ್ತಾ ಇರೋದು ಹಣ ಯಾಗ ಬರ್ತಾ ಇಲ್ಲ ಅಂತ ನನಗೆ ಅಂತಲ್ಲ, ಎಲ್ಲ MLAಗಳು, ಕಾಂಗ್ರೆಸ್ MLA ಇರ್ಬೋದು, BJP ಇರ್ಬೋದು, ಯಾರೇ ಇರ್ಬೋದು, ಏನ್ ಬರ್ತಾನೆ ಇಲ್ಲ ಹಣ. ನಮ್ ರಸ್ತೆಗಳೆಲ್ಲ ಹಾಳಾಗಿ ಹೊಟ್ಟೋಗಿದೆ, ಟ್ಯಾಪೆ ಹಾಕಕ್ಕೂ ಆಗ್ತಾ ಇಲ್ಲ. ಈಗ ಮತ್ತೆ ಮಳೆಗಾಲ ಬರ್ತಾ ಇದೆ. ಮಳೆಗಾಲ ಬರಕ್ ಮುಂಚೆ ನಾವೆಲ್ಲ ರಸ್ತೆಗಳನ್ನ ಡಾಂಬರೀಕರಣ ಮಾಡ್ಬೇಕಾಗಿದ್ದು ಅದು ಪದ್ಧತಿ. ಈಗೇನು ಮಾಡ್ತಾ ಇಲ್ಲ ನಾವು. ಮಳೆಗಾಲ ಬಂದ್ಮೇಲೆ ಮುಗೀತು ನಮ್ ಕತೆ. ಏನು ಟಾರ್ ಹಾಕಿದ್ರೆ ಅವತ್ತೇ ಮಾರನೇ ದಿನ ಕಿತ್ತೋಗ್ತತೆ, ಬಿಲ್ ಮಾಡ್ಕೊಂಡು ಕೋಟಿ ಕೋಟಿ ಲೂಟಿ ಹೊಡಿತಾರೆ ಅಷ್ಟೇ. ಇದು ಇವತ್ತು ಬ್ಯಾಂಡ್ ಬೆಂಗಳೂರು ಹೋಗಿ ಬ್ಯಾಡ್ ಬೆಂಗಳೂರು ಆಗಿದೆ, ಗಾರ್ಬೇಜ್ ಬೆಂಗಳೂರು ಆಗಿದೆ. ಇದು ಸರಿಪಡಿಸ್ಬೇಕು. ಇದನ್ನ ನಾನು ಇವತ್ತು ಪ್ರಸ್ತಾವ ಮಾಡಕ್ಕೆ ಇಚ್ಛೆ ಪಡ್ತೀನಿ ಅಧ್ಯಕ್ಷರೇ. ಅದೇ ರೀತಿ ಇವತ್ತು.